ಆಹಾ, ಪಂಡಿತ ರಾಮಕೃಷ್ಣ.
ಜೈ ಗಣೇಶ ಜೈ ಗಣೇಶ ಜೈ ಗಣೇಶ ಪಾಹಿ ಮಾಂ, ಜೈ ಗಣೇಶ ಜೈ ಗಣೇಶ ಜೈ ಗಣೇಶ ರಕ್ಷ ಮಾಂ, ಜೈ ಗಣೇಶ ಜೈ ಗಣೇಶ ಜೈ ಗಣೇಶ ಪಾಹಿ ಮಾಂ, ಜೈ ಗಣೇಶ ಜೈ ಗಣೇಶ.
ಓ, ಬೊಂಬೆ ಆಡ್ಸೋರೆ, ನಾವು ನಿಮಗೆ ಮೊದಲೇ ಹೇಳಿದ್ವಲ್ವಾ ನಿಮ್ಮ ಬೊಂಬೆ ಆಟದಲ್ಲಿ ಮನುಷ್ಯರು ಇರಬಾರ್ದು ಅಂತ.
ಆಯ್ತು ಆಯ್ತು ಗುರುಗಳೇ.
ತಿಳಿಸಿ ಹೇಳಿ ಇವರಿಗೆ.
ಮಹನೀಯರೇ, ಗುರುಗಳು ಸತ್ಯ ಹೇಳುತ್ತಿದ್ದಾರೆ. ಇದು ಮಹಾರಾಜರ ಆದೇಶ. ಮತ್ತೆ ನೀವು ಮನುಷ್ಯರ ಬೊಂಬೆಗಳನ್ನೇಕೆ ಬಳಸುತ್ತಿದ್ದೀರಿ? ಮಂತ್ರಿಗಳೇ, ಯಾವುದೇ ಕಥೆಯನ್ನು ಪ್ರಾರಂಭ ಮಾಡುವ ಮೊದಲು ನಮ್ಮ ವಿಘ್ನ ವಿನಾಯಕನನ್ನು ಭಜಿಸಬೇಕು. ಮೊದಲು ಅವನಿಗೆ ಮಂಗಳಾರತಿ, ಮಿಕ್ಕಿದ್ದು ಬೇರೆಯವರಿಗೆ. ಯಾಕೆಂದರೆ ಅವನು ವಿಘ್ನ ನಿವಾರಕ. ಅವನಿಗೆ ಪ್ರಾಣಿಗಳಲ್ಲ, ಮನುಷ್ಯರೇ ಮಾಡಬೇಕು. ಹೊಡಿರಿ ಕೈದ. ಏನು? ಇಲ್ಲಿ ಕೇಳಿ, ಮಹಾರಾಜರು ಬರುತ್ತಿದ್ದಾರೆ. ಆ ಮಹಾಮಂತ್ರಿಗಳೇ, ನಿಲ್ಲಿ ನಿಲ್ಲಿ. ಹೇಳಿ. ನನಗೆ ಪಾನಕ ಬೇಕು. ಅದರಲ್ಲಿ ಕೇಸರಿ ಹಾಕಿ, ಕಲ್ಲಸಕ್ಕರೆ ಹಾಕಿ. ಯಾಕಂದ್ರೆ ಗಂಟ್ಲು ಕೆಟ್ರೆ ಪ್ರದರ್ಶನ ಹಾಳಾಗ್ಬಿಡುತ್ತೆ. ಆಗ್ಬಹುದು. ಆ ಮಹಾಮಂತ್ರಿಗಳೇ, ಪಾನಕ ಯಾವಾಗ ಚೆನ್ನಾಗಾಗತ್ತೆ ಅಂದ್ರೆ ಅದು ಮಣ್ಣಿನ ಮಡಿಕೆಯಲ್ಲಿ ತಯಾರಾದಾಗ. ಆಗಬಹುದು. ಆ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ಹಾಗೆ ಸ್ವಲ್ಪ ಬೆಲ್ಲನೂ ಕಳಿಸ್ಕೊಡಿ. ಏನಂದ್ರೆ ಮಧ್ಯ ಮಧ್ಯದಲ್ಲಿ ತಿಂತಾ ಇದ್ರೆ ನಮ್ಮ ಧ್ವನಿ ತುಂಬಾ ಮಧುರವಾಗಿ ಮಹಾರಾಜರ ಮುಂದೆ ಬೊಂಬೆ ಆಟ, ಈ ಪ್ರದರ್ಶನವಂತೂ ಅದ್ಭುತವಾಗಿರುತ್ತೆ. ಏನಂತೀರಾ? ಆಗ್ಬಹುದು. ಆ ಮಹಾಮಂತ್ರಿಗಳೇ, ಮತ್ತೇನು? ನಮ್ಮ ಈ ಬೊಂಬೆಗಳಿದೆಯಲ್ಲ, ಇದಂತೂ ತುಂಬಾ ಮೃದುವಾಗಿದೆ. ಮತ್ತೆ ನಿಮ್ಮ ವಿಜಯನಗರದಲ್ಲಿ ತುಂಬಾ ಬಿಸಿಲಿದೆ. ಮತ್ತೆ ಈ ಬೊಂಬೆಗಳಂತೂ ಬೆವರಿನಿಂದ ಕೈಜಾರಿ ಹೋಗ್ಬಿಡುತ್ತೆ.
ಸ್ವಲ್ಪ ತಪ್ಪಾದ್ರೆ ಆಟದಲ್ಲಿ ತೊಂದರೆ ಆಗ್ಬಿಡತ್ತೆ. ಮತ್ತೆ ವಾಸ್ತವತೆ ಮತ್ತೆ ಕಾಲ್ಪನಿಕ ಎರಡು ಗೊತ್ತಾಗೋದೇ ಇಲ್ಲ. ಮತ್ತೆ ನಮ್ಗೆ ಇನ್ನೊಂದು ಅರ್ಥ ಆಗ್ತಿಲ್ಲ, ಅದು ಏನ್ ಹೇಳೋದು? ಅರ್ಥ ಆಯ್ತು ಬಿಡಿ, ಅರ್ಥ ಆಯ್ತು. ನಾವು ನಿಮ್ಮ ಬಳಿ ಇಬ್ಬರು ದಾಸಿಯರನ್ನ ನೇಮಿಸ್ತೀವಿ. ಅವ್ರು ಯಾವಾಗ್ಲೂ ನಿಮ್ಗೆ ಗಾಳಿ ಬೀಸ್ತಾ ಇರ್ತಾರೆ. ಆಯ್ತು ಮಂತ್ರಿಗಳೇ. ನಿಮ್ಗೇನಾದ್ರೂ ಬೇಕು ಅಂತ ಅನಿಸಿದ್ರೆ ನೀವು ನಿಸ್ಸಂಕೋಚವಾಗಿ ನನ್ನನ್ನು ಕೇಳ್ಬೋದು. ಆದರೆ ಆದ್ರೆ ನೆನಪಿರ್ಲಿ, ಈ ಬೊಂಬೆ ಆಟ ಅಂತೂ ಆಟಕ್ಕೆ ಮಾತ್ರ ಸೀಮಿತ ಆಗಿರ್ಬೇಕು, ಬೇರೆ ಯಾವುದೇ ರೂಪ ತಳಿಬಾರ್ದು. ಹಾಗೆ ಆಗಲಿ ಮಂತ್ರಿಗಳೇ.
ಮಹಾರಾಜ ಕೃಷ್ಣದೇವರಾಯರಿಗೆ, ಮಹಾರಾಜ ಕೃಷ್ಣದೇವರಾಯರಿಗೆ, ಮಹಾರಾಣಿ ತಿರುಮಲಾಂಬ ದೇವಿಗೆ, ಮಹಾರಾಣಿ ಚಿನ್ನಾದೇವಿಗೆ, ಮಹಾರಾಜ ಕೃಷ್ಣದೇವರಾಯರಿಗೆ.
ಪಂಡಿತ ರಾಮಕೃಷ್ಣರೇ,
ಮಹಾರಾಜರೇ,
ಬೊಂಬೆ ಆಟದ ನಂತರ ನಮ್ಮನ್ನು ಭೇಟಿ ಮಾಡಿ ಹೋಗಿ. ನಾವು ಭಾಸ್ಕರನಿಗೆ ಏನೋ ಉಪಹಾರ ನೀಡಬೇಕು.
ನಿಮ್ಮ ಆಜ್ಞೆಯಂತೆ ಮಹಾರಾಜರೇ.
ಬನ್ನಿ ರಾಣಿಯರೇ.
ಮಹಾರಾಜ ಮತ್ತು ಮಹಾರಾಣಿಯರಿಗೆ ಮಚಲಿ ಪ್ರಸಾದನ ಪ್ರಣಾಮಗಳು. ನನ್ನ ಬೊಂಬೆ ಆಟ ಏನು ಹೇಳ್ತಿದೆ ಅಂದ್ರೆ, ಇದೊಂದು ಅದ್ಭುತವಾದ ಕಲೆ. ಅಂದ್ರೆ ಇಲ್ಲಿ ನೆರೆದಿರೋರು ಎಲ್ರಿಗೂ ಹೃದಯಪೂರ್ವಕವಾಗಿ ಸ್ವಾಗತ ಕೋರ್ತಾ ಇದೆ.
ಕಲಾವಿದರೇ, ಪ್ರಣಾಮಗಳು.
ಮಹಾರಾಜರೇ, ಆಟ ಪ್ರಾರಂಭಿಸಲು ಅನುಮತಿ ಕೊಡಿ. ಹೊಡಿರಿ ಚಪ್ಪಾಳೆನ.
ಅಯ್ಯೋ, ಏನಕ್ಕೆ ಅನುಮತಿ ಕೇಳ್ಕೊಂಡ್ ಸಮಯ ವ್ಯರ್ಥ ಮಾಡ್ತಿದ್ಯಾ? ಎಲ್ಲರೂ ನಿನ್ ಪ್ರದರ್ಶನಕ್ಕೋಸ್ಕರ ಕಾಯ್ತಾ ಇದೀವಿ.
ಅನುಮತಿ ಇದೆ ಮಚಲಿ ಪ್ರಸಾದ ಮಹೋದಯರೇ. ಆ ಇವರನ್ನು ಪ್ರೋತ್ಸಾಹಿಸುವ ಸಲುವಾಗಿ ಎಲ್ಲರೂ ಚಪ್ಪಾಳೆ ತಟ್ಟಬೇಕಾಗಿ ನಮ್ಮ ವಿನಂತಿ.
ಅಯ್ಯೋ ಗಂಟೆ ಚಿಕ್ಕಪ್ಪ, ಯಾಕ್ ನನ್ ಮುಂದೆ ಬಂದ್ ಹಾಗ್ ನಿಂತಿದ್ಯಾ? ನನ್ಗೇನು ಕಾಣಿಸ್ತಾ ಇಲ್ಲ. ಸರಿ ಸರಿ ಸರಿ, ಆ ಕಡೆ.
ಅಲ್ಲೇ ನನ್ನ ರಾಜ.
ಯಾವಾಗ ನೋಡಿದ್ರು ಅಳ್ತಾನೆ ಇರ್ತಾನೆ.
ಗುರುಗಳಿಗೆ ಇವನಿಂದನೇ ಸಾವು ಬರುತ್ತೆ ಅನ್ಸುತ್ತೆ.
ಮಹಾರಾಜರೇ, ಈ ಪಂಡಿತ ರಾಮಕೃಷ್ಣರು ಸಭೆಗೆ ತಮ್ಮ ಮಗನನ್ನೂ ಕರೆದುಕೊಂಡು ಬಂದಿದ್ದಾರಲ್ಲ. ಆ ಮಗು ಇನ್ನು ಚಿಕ್ಕದು, ಅದಕ್ಕೆ ಈ ಆಟ ಹೇಗೆ ಅರ್ಥವಾಗುತ್ತದೆ? ಈ ಮಗುಗೆ ಇನ್ನು ಎಲ್ಲಿ ಮೂತ್ರ ಮಾಡಬೇಕೆಂದೂ ತಿಳಿದಿಲ್ಲ, ಎಲ್ಲಿ ವಾಂತಿ ಮಾಡಬೇಕೆಂದೂ ತಿಳಿದಿಲ್ಲ.
ಅಯ್ಯೋ ಗುರುಗಳೇ, ಗುಂಡಪ್ಪ ಎದುರು ಬಂದ್ನಲ್ಲ, ಅದಕ್ಕೆ ಅಳ್ತಿರೋದು. ಈ ಕಡೆ ಬಾ ಗುಂಡಪ್ಪ, ಈ ಕಡೆ ಬಾ, ಹಿಂದೆ ಬಾ. ನೋಡಿ, ಶಾಂತವಾದ.
ಆರಾಮಾಗ್ ಅಪ್ಪನ್ ತೊಡೆ ಮೇಲ್ ಕೂತಿದ್ದೀನಿ, ಕಣ್ ಮುಂದೆ ಗೊಂಬೆ ಆಟ. ಆಹಾ, ಇದಕ್ಕಿಂತ ಸ್ವರ್ಗ ಬೇಕಾ?
ಇದು ಎಂತ ಕಾಲ ಆಗಿತ್ತು ಅಂತಂದ್ರೆ ಪ್ರಾಣಿಗಳು ಕೂಡ ಮನುಷ್ಯರ ಹಾಗೆ ಮಾತಾಡ್ತಾ ಇದ್ವು. ನದಿಯ ದಂಡೆಯ ಹತ್ರ ಒಂದು ದಟ್ಟವಾದ ಕಾಡಿತ್ತು. ಅಲ್ಲಿನ ರಾಜ ಸಿಂಹ. ಅದರ ರಾಜ್ಯ ತುಂಬಾ ವಿಶಾಲವಾಗಿತ್ತು. ಸಿಂಹ ಸಂಚರಿಸ್ತಿದ್ದಾಗ ಪರ್ವತದ ತುದಿ ಕೂಡ ಅದರ ಕಾಲಿಗೆ ನಮಸ್ಕಾರ ಮಾಡ್ತಿತ್ತು.
ಈ ಗೊಂಬೆ ಆಡ್ಸೋನ್ ಅದ್ ಏನ್ ಮಾಡ್ತಾ ಇದ್ದಾನೆ? ಪ್ರಾಣಿಗಳ ಕಥೆನ ಸಭೆಲ್ ತೋರಿಸ್ತಾ ಇದ್ದಾನಲ್ಲ.
ಅದರ ನಡೆ ಮತ್ತು ಗರ್ಜನೆಯಲ್ಲಿ ಗಂಭೀರತನವಿತ್ತು. ಸಿಂಹ ಸರ್ವಗುಣ ಸಂಪನ್ನವಾಗಿತ್ತು. ಸಿಂಹದ ಗರ್ಜನೆಗೆ ಇಡೀ ವನವೇ ಏನು ಬಿರುಗಾಳಿಯೇ ಬೆದರುತ್ತಿತ್ತು. ಅದರ ದಿಕ್ಕನ್ನೇ ಬದಲಾಯಿಸುತ್ತಿತ್ತು. ಸಿಂಹಕ್ಕೆ ಜೀವನದಲ್ಲಿ ಒಂದೇ ಗುರಿ ಇತ್ತು, ದುಃಖ ಮತ್ತು ಸಂಕಟವಿಲ್ಲದೆ ಬದುಕಬೇಕೆಂದು.
ಹೌದು, ಈ ಎಲ್ಲಾ ಗುಣಗಳು ನಮ್ಮ ಮಹಾರಾಜರಲ್ಲಿವೆ.
ಹೌದು, <laughs>
ಸಿಂಹ ಯಾವಾಗಲೂ ತನ್ನ ಗುರುಗಳಾದ ಕರಡಿಯ ಆಶೀರ್ವಾದದಲ್ಲಿತ್ತು. ಕರಡಿಯಾದ ಗುರುವೇ ಸಿಂಹನಿಗೆ ಶಾಸ್ತ್ರವಿದ್ಯೆ ಮತ್ತು ಧ್ಯಾನವನ್ನು ಹೇಳಿಕೊಟ್ಟಿತ್ತು. ಕರಡಿ ಹಿರಿಯರಾಗಿದ್ದರಿಂದ ಅದಕ್ಕೆ ಜೀವನದ ಅನುಭವವಿತ್ತು. ಹಾಗಾಗಿ ಸಿಂಹರಾಜನಿಗೆ ಎಲ್ಲ ವಿದ್ಯೆಯನ್ನು ಹೇಳಿಕೊಟ್ಟಿತ್ತು.
ಇದು ನಾವು.
ಗುರುಗಳೇ, ಒಂದ್ ವಿಷಯ ಅರ್ಥ ಆಗ್ತಿಲ್ಲ. ಈ ಕರಡಿ ಸಿಂಹಕ್ಕೆ ಈ ಕರಡಿ ಸಿಂಹಕ್ಕೆ ಗುರು ಆಗೋಕ್ ಹೇಗ್ ಸಾಧ್ಯ?
ಬೆಕ್ಕು ಹುಲಿಗೆ ಅತ್ತೆ ಆಗಿರುವಾಗ ಕರಡಿ ಸಿಂಹಕ್ಕೆ ಗುರು ಆಗೋದಿಲ್ವೇನ್ರೋ ಮೂರ್ಖರ.
ಶತ್ರುಗಳು ಯಾವಾಗಲೂ ಯುದ್ಧವನ್ನು ಮಾಡುತ್ತಿದ್ದರು, ಹೊಸ ಹೊಸ ತಂತ್ರಗಳನ್ನು ಮಾಡುತ್ತಿದ್ದರು. ಆದರೆ ಪ್ರತಿ ಬಾರಿಯೂ ಸೋಲನ್ನು ಅನುಭವಿಸುತ್ತಿದ್ದರು. ಹೇಗೆಂದರೆ ಗುರುಗಳಾದ ಕರಡಿ ಹೇಳಿಕೊಟ್ಟಂತ ವಿದ್ಯೆಯಿಂದ ಸಿಂಹರಾಜ ಯಾವಾಗಲೂ ಜಯವನ್ನೇ ಸಾಧಿಸುತ್ತಿತ್ತು.
ಹ್ಮ್
ಆದರೆ ಒಂದು ದಿನ ವಾಚಾಳಿ ವಾನರ ಎಂಬ ವಾನರ ದೂರದ ಕಾಡಿನಿಂದ ಈ ನಂದನವನಕ್ಕೆ ತನ್ನ ಪತ್ನಿ ಶಾಲು ಜೊತೆ ಬಂದಿತು.
ಅಯ್ಯೋ ತಾತಾಚಾರ್ಯ, ಯಾಕ್ ನಮ್ಮ ಅಪ್ಪನ್ ನೋಡ್ತಾ ಇದ್ಯಾ? ಆ ಕಡೆ ತಿರ್ಗು, ಗೊಂಬೆ ಆಟ ನೋಡು.
ವಾಚಾಳಿ ವಾನರ ತನ್ನ ಹೆಸರನ್ನು ಸಾರ್ಥಕಗೊಳಿಸಿಕೊಂಡಿತ್ತು. ಅದು ಯಾವಾಗಲೂ ಸಿಹಿಯಾಗಿ ಮಾತನಾಡುತ್ತಿತ್ತು. ಅದು ಶಬ್ದಗಳನ್ನು ಹೇಗೆ ಪ್ರಯೋಗ ಮಾಡುತ್ತಿತ್ತು ಎಂದರೆ ಯಾರನ್ನೇ ಕಂಡರೂ ಅದು ಮಿತ್ರನನ್ನಾಗಿಸಿಕೊಳ್ಳುತ್ತಿತ್ತು. ಅದಕ್ಕೆ ವಿದ್ಯೆ ಎಷ್ಟು ಸಿದ್ಧಿಯಾಗಿತ್ತು ಎಂದರೆ ಈ ವಿಷಯ ಸಿಂಹರಾಜರವರೆಗೂ ತಲುಪಿತು.
ಇದನ್ನೇ ಪಂಡಿತ ರಾಮಕೃಷ್ಣರು ಮಹಾರಾಜರ ಒಟ್ಟಿಗೆ ಮಾಡುವುದು.
ಗುರುಗಳಾದ ಕರಡಿಯವರೇ, ನಂದನವನಕ್ಕೆ ಒಂದು ವಾಚಾಳ ವಾನರ ಬಂದಿದೆ. ಅದರ ಮಧುರವಾದ ಮಾತುಗಳು ಎಲ್ಲರನ್ನೂ ಆಕರ್ಷಿಸಿದೆ. ಮಹಾರಾಜ ಸಿಂಹ, ಮಧುರವಾದ ಮಾತುಗಳು ಎಲ್ಲರನ್ನೂ ಆಕರ್ಷಿಸುತ್ತೆ. ಕೋಗಿಲೆಯ ಧ್ವನಿ ಕೂಡ ಮಧುರವಾಗೇ ಇರುತ್ತೆ. ಎಲ್ಲರೂ ನಂಬುತ್ತಾರೆ ಎಂದು ನಾವು ನಂಬಬಾರದು.
ಸತ್ಯವಾದ ಮಾತು, ಸತ್ಯವಾದ ಮಾತು, ಸತ್ಯವಾದ ಮಾತು.
ಒಂದು ದಿನ ಆ ಸಮಯವೂ ಬಂದಿತು. ವಾಚಾಳಿ ವಾನರ ಸಿಂಹರಾಜನ ಸಮ್ಮುಖಕ್ಕೆ ಬಂದಿತು. ಅದು ಎಂತಹ ಸಂದರ್ಭ ಎಂದರೆ ನರ್ತಕಿಯಾದ ನವಿಲಿನ ನಾಟ್ಯವಿತ್ತು.
ಇದಲ್ವಾ ಖುಷಿಯಾದ ವಿಷಯ.
ನೋಡು, ಇವನ್ ರಾಮನ್ ಥರಾನೇ ಇದ್ದಾನಲ್ವಾ? ಹೌದಮ್ಮ, ನನಗೂ ಹಾಗೆ ಅನ್ನಿಸ್ತು ನೋಡಿ.
ಏನು?
ಅಮ್ಮ ಹೇಳ್ತಿದ್ದಾರೆ ಈ ಕೋತಿ ನಿಮ್ ಥರಾನೇ ಕಾಣ್ತಿದೀಯಂತೆ.
ಅಮ್ಮ, ದಿನ ರಾತ್ರಿ ಮನೇಲೇ ಇರ್ತೀನಿ, ಇಷ್ಟು ಖುಷಿಯಾಗಿರೋದನ್ನ ನಾನು ನೋಡೇ ಇಲ್ಲ. ಆ ಕೋತಿಗಳಲ್ಲಿ ನನ್ನ ಮುಖ ನೋಡಿ ನಗ್ತಿದ್ಯಾ? ಹ್ಮ್.
ನನಗನಿಸುವ ಹಾಗೆ ನೀನು ನಂದನವನಕ್ಕೆ ಹೊಸಬನಿರಬೇಕು. ನಮ್ಮ ಗುಹೆಯೊಳಗೆ ಹೇಗೆ ನುಸುಳಿ ಬಂದೆ? ಮಹಾರಾಜರೇ, ನಂದನವನಕ್ಕೆ ನೀವೇ ಪ್ರಭುಗಳು, ನೀವೇ ಎಲ್ಲದಕ್ಕೂ ಕಾರಣಭೂತರು. ನೀವು ಇಲ್ಲಿ ಎಲ್ಲರಿಗೆ ಎಲ್ಲವನ್ನೂ ನೀಡಿದ್ದೀರಿ. ನಿಮ್ಮ ಮುಖದಲ್ಲಿ ಮಂದಹಾಸವನ್ನು ನೋಡಿದರೆ ನನಗೂ ಕಾಣಿಕೆಯನ್ನು ನೀಡುತ್ತೀರಿ ಎಂದೆನಿಸುತ್ತಿದೆ. ಮಾತಿನಲ್ಲಿ ನೀನಂತೂ ಜಾದು ಮಾಡುತ್ತೀಯ. ನಿಜವಾಗಲೂ ನೀನು ವಾಚಾಳಿ ವಾನರನೇ. ನಾಲ್ಕು ದಿಕ್ಕಿನಲ್ಲೂ ನಿಮ್ಮ ಸಾಮ್ರಾಜ್ಯದ ವರ್ಣನೆ ನಡೆಯುತ್ತಿದೆ. ಅದನ್ನು ಕೇಳಿಯೇ ನಾನು ನಿಮ್ಮನ್ನು ನೋಡಲು ಇಲ್ಲಿಗೆ ಬಂದೆ. ಲೇ, ನೀನು ವಾಚಾಳಿ ವಾನರ ಎಂದು ಎಲ್ಲರಿಗೂ ಗೊತ್ತಿದೆ. ಈಗ ನೇರವಾಗಿ ವಿಷಯಕ್ಕೆ ಬಾ. ನಿನ್ನಿಂದ ನಮ್ಮ ರಾಜ್ಯಕ್ಕೆ ಏನಾದರೂ ಉಪಯೋಗವಾಗುವುದಿದ್ದರೆ ಹೇಳು. ಸುಮ್ಮನೆ ಕಾಲ ವ್ಯರ್ಥ ಮಾಡಬೇಡ. ನಿನ್ನ ಮೇಲೇನಾದರೂ ಸಿಂಹರಾಜರಿಗೆ ಅನುಮಾನ ಬಂದರೆ ನೀನು ಸಂಕಷ್ಟದಲ್ಲಿ ಸಿಲುಕುವೆ.
ಸರಿಯಾಗಿ ಹೇಳಿದ ಈ ಕರಡಿ.
ಈ ನಂದನವನದ ಗುರುಗಳಿಗೆ ವಾಚಾಳಿ ವಾನರನ ಪ್ರಣಾಮಗಳು. ಈಗಷ್ಟೇ ನಾನು ನಿಮಗೆ ನನ್ನ ಬಗ್ಗೆ ಪರಿಚಯ ಮಾಡಿಕೊಂಡಿದ್ದೇನೆ. ನನ್ನ ಮೇಲೇಕೆ ನೀವು ಅನುಮಾನ ಪಡುವಿರಿ? ನೀವಂತೂ ತುಂಬಾ ಜ್ಞಾನಿಗಳು. ಸ್ವಲ್ಪ ತಾಳ್ಮೆಯನ್ನು ವಹಿಸಿ. ಮೊದಲನೇ ದಿನವೇ ವಾಚಾಳಿ ವಾನರ ಸಿಂಹರಾಜನಿಗೆ ಪ್ರಭಾವಿತಗೊಳಿಸಿದ. ಆದರೆ ಗುರುಗಳನ್ನು ಪ್ರಭಾವಿತಗೊಳಿಸಲಾಗಲಿಲ್ಲ. ಈ ರೀತಿ ವಾಚಾಳಿ ವಾನರ ಸಿಂಹರಾಜನ ಗುಹೆಯಲ್ಲಿ ಒಂದು ಶಾಶ್ವತವಾದ ಸ್ಥಾನವನ್ನು ಅಲಂಕರಿಸುವನೋ ಎಂಬುದೇ ಒಂದು ಪ್ರಶ್ನೆ. ವಾಚಾಳಿ ವಾನರನ ಹಾಸ್ಯ ಸ್ವಭಾವದಿಂದ ಸಿಂಹರಾಜನಿಂದ ಅವನಿಗೆ ಅನೇಕ ಬಹುಮಾನಗಳು ಸಿಗುತ್ತಿತ್ತು. ಈ ರೀತಿಯಾಗಿ ಅವನಿಗೆ ಗುಹೆಯಲ್ಲಿ ಒಂದು ಶಾಶ್ವತವಾದ ಸ್ಥಾನ ಸಿಕ್ಕಿತು. ವಾಚಾಳಿ ವಾನರನ ಪ್ರಭಾವ ಹೇಗಿತ್ತೆಂದರೆ ಸಿಂಹರಾಜನಿಗೆ ವಾಚಾಳಿ ವಾನರ ಆಪ್ತನಾದ. ನಂದನವನದಲ್ಲಿ ಅನೇಕ ಸಮಸ್ಯೆಗಳಿದ್ದಿತ್ತು. ಎಲ್ಲದಕ್ಕೂ ಪರಿಹಾರ ವಾಚಾಳಿ ವಾನರನೇ ಕೊಡುತ್ತಿದ್ದ. ವಾಚಾಳಿ ವಾನರ ಪ್ರಭಾವಿತನಾಗುತ್ತಿದ್ದ ಹಾಗೆ ಸಿಂಹರಾಜನ ದೃಷ್ಟಿಯಲ್ಲಿ ಗುರುಗಳಾದ ಕರಡಿಯ ಮಹತ್ವ ಕಡಿಮೆಯಾಯಿತು.
ವಾಚಾಳಿ ವಾನರ ಸಿಂಹರಾಜನಿಗೆ ಹತ್ತಿರವಾಗುತ್ತಿದ್ದನ್ನು ನೋಡಿ ಗುರುಗಳಾದ ಕರಡಿ ಸಿಂಹರಾಜನಿಗೆ ಬುದ್ಧಿ ಹೇಳಿತು, ವಾಚಾಳಿ ವಾನರ ಒಳ್ಳೆಯವನಲ್ಲವೆಂದು. ಆದರೆ ಸಿಂಹರಾಜ ಒಪ್ಪಲೇ ಇಲ್ಲ.
ಅಯ್ಯೋ ಗಂಟೆ ಚಿಕ್ಕಪ್ಪ, ಮತ್ತೆ ಯಾಕೆ ನನ್ ಮುಂದೆ ಬಂದ್ ನಿಂತಿದ್ಯಾ? ಸರಿ ಆ ಕಡೆ.
ಗುಂಡಪ್ಪ, ಹಿಂದೆ ಬಾ, ಹಿಂದೆ ಬಾ.
ಹಾ, ಇವಾಗೆಲ್ಲ ಚೆನ್ನಾಗ್ ಕಾಣಿಸ್ತಾ ಇದೆ.
ಗುರುಗಳಾದ ಕರಡಿ ಸಿಂಹರಾಜನಿಗೆ ಎಚ್ಚರಿಕೆ ನೀಡಲು ಬಯಸಿತು. ಆದರೆ ಕಾಡಿನ ರಾಜನಾದ ಸಿಂಹ ಗುರುಗಳಾದ ಕರಡಿಯನ್ನು ಕಾಡಿನಿಂದ ಹೊರಗಟ್ಟಿತು. ಈ ರೀತಿಯಾಗಿ ವಾಚಾಳಿ ವಾನರ ಸಿಂಹರಾಜನಿಂದ ಪ್ರಭಾವಿತಗೊಂಡಿತ್ತು.
ನೋಡಿದಿರಾ ಮಹಾರಾಜರೇ, ನೋಡಿದಿರಾ ಮಹಾರಾಜರೇ, ನೋಡಿದಿರಾ ಮಹಾರಾಜರೇ, ಯಾವ ಕರಡಿ ತನ್ನ ಸಂಪೂರ್ಣ ಜೀವನವನ್ನು ನಂದನವನಕ್ಕೆ ಸಮರ್ಪಿತ ಮಾಡಿದ್ದ, ಅವನಿಗೆ ಈ ರೀತಿಯಾಗಬೇಕೇ? ಮಹಾರಾಜರೇ, ಇದು ಅನ್ಯಾಯವಲ್ಲದೆ ಇನ್ನೇನು?
ಶಾಂತರಾಗಿ ಗುರುಗಳೇ, ಧೈರ್ಯವಾಗಿರಿ. ಇನ್ನೂ ಕಥೆ ಸಮಾಪ್ತಿಗೊಂಡಿಲ್ಲ. ಕಥೆಯ ಅಂತ್ಯದಲ್ಲಿ ಆ ಕರಡಿಗೂ ಕೂಡ ಖಂಡಿತ ನ್ಯಾಯ ದೊರೆಯುವುದು. ನೀವು ನೆಮ್ಮದಿಯಿಂದಿರಿ.
ಸರಿ ಮಹಾರಾಜರೇ.
ಅಯ್ಯೋ ಕಪಟಿ ತಾತಾಚಾರ್ಯ, ನೀನು ಮಹಾರಾಜರ ಸಹಾನುಭೂತಿ ಬಿಡು, ನನ್ ಅನುಭೂತಿ ಬಗ್ಗೆ ಯೋಚನೆ ಮಾಡು. ನಿನ್ನ ಒಂದಲ್ಲ ಒಂದಿನ ವಿಜಯನಗರದಿಂದ ಓಡ್ಸೇ ಓಡಿಸ್ತೀನಿ.
ಮಹಾರಾಜರೇ, ನಮಗೆ ಈ ರಾಜ ಸಿಂಹ ಹಾಗೆ ಗುರುಗಳಾದ ಕರಡಿ ಯಾರೆಂದು ತಿಳಿಯಿತು. ಆದರೆ ನಮಗೆ ಈ ವಾಚಾಳಿ ವಾನರ ಯಾರೆಂದು ತಿಳಿಯಲಿಲ್ಲ.
ಆ ಚಿಕ್ಕ ಮಹಾರಾಣಿಯವರೇ, ಇದು ಕೇವಲ ಕಾಲ್ಪನಿಕ ಕಥೆ. ನೀವು ಇದನ್ನು ಆನಂದದಿಂದ ನೋಡಿ. ಹಾ?
ಆದರೆ ರಾಮ, ಈ ಎಲ್ಲವೂ ಒಟ್ಟಿಗೆ ನಡೆಯುತ್ತಿರುವ ಸಂಯೋಗದ ಸಂಕೇತವೇನು?
ಅದೇ ನನಗೂ ಅರ್ಥ ಆಗ್ತಿಲ್ಲ ಬಂದು. ಈ ಕತೆ ರೋಚಕತೆಗಿಂತ ತೊಂದ್ರೆನೇ ಮಾಡ್ತಿದೆ.
ಗುರುಗಳಾದ ಕರಡಿ ಹೋಗಿ ಒಂದು ವರ್ಷವಾಗಿತ್ತು. ಒಂದು ದಿನ ಕರಡಿಯ ನೆನಪು ಬರಲಿಲ್ಲ, ವಾಚಾಳಿ ವಾನರ ನೆನಪು ಬರಲೂ ಬಿಡಲಿಲ್ಲ. ಎಲ್ಲ ನಿರ್ಣಯವನ್ನು ವಾಚಾಳಿ ವಾನರನನ್ನು ಕೇಳಿಯೇ ಸಿಂಹ ತೆಗೆದುಕೊಳ್ಳುತ್ತಿತ್ತು. ಹೀಗೆ ಸಮಯ ಕಳೆಯುತ್ತಿದ್ದ ಹಾಗೆ ವಾಚಾಳಿ ವಾನರನ ಮನೆಯಲ್ಲಿ ಒಂದು ಪುತ್ರ ಸಂತಾನವಾಯಿತು. ಸಿಂಹರಾಜರು ಅವರ ಮನೆಗೆ ಉಡುಗೊರೆಗಳನ್ನು ಕಳುಹಿಸಿದರು. ಮಗುವಿನ ಮುಖವನ್ನು ನೋಡುತ್ತಿದ್ದ ಹಾಗೆ ವಾಚಾಳಿ ವಾನರ ಕರ್ತವ್ಯದಿಂದ ವಿಮುಖನಾದ. ಅವನು ಸಿಂಹರಾಜನ ಗುಹೆಗೆ ಬರುವುದನ್ನೇ ನಿಲ್ಲಿಸಿದ. ವಾಚಾಳಿ ವಾನರನ ಹೆಂಡತಿ ಮಗುವಿನ ಭವಿಷ್ಯದ ಬಗ್ಗೆ ಪ್ರಶ್ನೆ ಕೇಳಿದಳು. ವಾಚಾಳಿ ವಾನರ ಒಂದು ಉಪಾಯ ಮಾಡಿದ. ದುರಾಸೆಯಿಂದ ಸಿಂಹರಾಜನ ಗುಹೆಗೆ ಬಂದು ಸಿಂಹರಾಜನಿಗೆ ಅಪಾಯವಾಗುವಂತ ಸಂಚನ್ನು ಮಾಡಿದ.
ಚಾಲಾಕಿಯಾದ ವಾಚಾಳಿ ವಾನರ ವಿಷಯುಕ್ತವಾದ ಸಸ್ಯಗಳಿಂದ ಒಂದು ಪಾನಕವನ್ನು ಮಾಡಿದ. ಅದನ್ನು ತೆಗೆದುಕೊಂಡು ಸಿಂಹರಾಜನ ಬಳಿ ಹೋದ. ಮಡಿಕೆಯಲ್ಲಿ ಏನಿದೆ ಎಂದು ಸಿಂಹರಾಜನಿಗೆ ಗೊತ್ತಿರಲೇ ಇಲ್ಲ. ವಾಚಾಳಿ ವಾನರನ ಸಂಚು ಎಂದು ಸಿಂಹರಾಜನಿಗೆ ಗೊತ್ತಾಗಲೇ ಇಲ್ಲ.
ಮಹಾರಾಜರೇ,
ಏನಾಯಿತು ಮಹಾರಾಣಿ ತಿರುಮಲಾಂಬೆ?
ಮಹಾರಾಜರೇ, ನೀವು ನಿಮ್ಮ ಖಡ್ಗವನ್ನು ನಮಗೆ ಕೊಡಿ.
ನಮ್ಮ ಏನಾಯಿತು?
ಈ ವಾಚಾಳಿ ವಾನರ ಮಹಾರಾಜರಿಗೆ ವಿಷವನ್ನು ಕೊಡುವ ಮೊದಲು ನಾವು ನಿಮ್ಮ ಖಡ್ಗದಿಂದ ಅವರಿಗೆ ಮೃತ್ಯುವನ್ನು ನೀಡುತ್ತೇವೆ.
ಅಲ್ಲ,
ಚಿಕ್ಕರಾಣಿ ಕೈಯಿಂದ ಅವರು ತಪ್ಪಿಸಿಕೊಳ್ಳಬಹುದು, ಆದರೆ ನನ್ನ ದೊಣ್ಣೆಯ ಪ್ರಹಾರದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ನಾನು ಅವನನ್ನು ಸುಮ್ಮನೆ ಬಿಡುವುದಿಲ್ಲ.
ಅಮ್ಮ, ಸುಮ್ನಿರು, ಇದು ಕಾಲ್ಪನಿಕ ಕತೆ. ಕೂತ್ಕೋ.
ಚಿಕ್ಕ ಮಹಾರಾಣಿಯವರೇ, ಇದು ಕೇವಲ ಕಾಲ್ಪನಿಕ ಕಥೆ. ಆದರೆ ನೀವು ಏಕೆ ಭಾವುಕರಾಗುತ್ತೀರಿ? ಈ ಕಥೆ ನಿಮಗೆ ಗೊಂದಲ ನೀಡುತ್ತಿದ್ದರೆ ನೀವು ಅದನ್ನು ನೋಡಬೇಡಿ.
ಇಲ್ಲ, ನಾವು ಪೂರ್ತಿ ಕಥೆಯನ್ನು ನೋಡುತ್ತೇವೆ.
ಮಹಾರಾಣಿ ತಿರುಮಲಾಂಬ ಅವರೇ, ನೀವು ನಿಶ್ಚಿಂತೆಯಿಂದ ಇರಿ. ಆಟದ ಕೊನೆಯಲ್ಲಿ ಎಲ್ಲವೂ ಸರಿ ಹೋಗುತ್ತದೆ ಎಂದು ನಾವು ಆಶ್ವಾಸನೆ ನೀಡುತ್ತೇವೆ.
ಗುರುಗಳೇ, ಈ ಕಥೆಯನ್ನು ನೀವೇ ಬರೆದ ಹಾಗೆ ಮಾತನಾಡುತ್ತಿದ್ದೀರಲ್ಲ.
ನಾವೇ ಬರೆದದ್ದು.
ಏನು?
ನಾನಂತೂ ಸತ್ತೆ.
ನೋಡಿ, ಅಂದ್ರೆ ನಾವೇ ಬರೆದದ್ದು, ನಾವೇ ಓದಿದ್ದು. ಅದೇನೆಂದರೆ ಮಹಾರಾಜರೇ, ನಮ್ಮ ಬಾಲ್ಯದ ಶಿಕ್ಷಣದಲ್ಲಿ ಶಿಕ್ಷಕರಾದ ನಮ್ಮ ದಿವಂಗತ ಗುರುಗಳು, ನಮ್ಮ ಮಾನ್ಯ ಗುರುಗಳು ನಮ್ಮಿಂದ ಈ ರೀತಿಯ ಕಥೆಗಳನ್ನೇ ಬರೆಸುತ್ತಿದ್ದರು, ಓದಿಸುತ್ತಿದ್ದರು. ಕೊನೆಯಲ್ಲಿ ಎಲ್ಲವೂ ಸರಿ ಹೋಗುತ್ತದೆ. ನಮಗೆ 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 ಪೂರ್ಣ ವಿಶ್ವಾಸವಿದೆ.
ನೀವು ಮಹಾರಾಜರಾಗಿ ನನ್ನ ಮೇಲೆ ಇಷ್ಟೊಂದು ವಿಶ್ವಾಸವಿಟ್ಟಿದ್ದೀರಿ. ಇದನ್ನು ಕುಡಿದು ನೋಡಿ, ನಿಮಗೆ ತಿಳಿಯುತ್ತದೆ ನಾನು ನಿಮ್ಮ ಮೇಲೆ ಎಷ್ಟು ವಿಶ್ವಾಸವಿಟ್ಟಿದ್ದೇನೆಂದು. ಕುಡಿಯಬೇಡಿರಿ ಸಿಂಹರಾಜರೇ. ಗುರುಗಳೇ, ನೀವೇನು ಈ ಕ್ಷಣದಲ್ಲಿ ಇಲ್ಲಿ? ನಾನು ಬರಲೇಬೇಕಾಯಿತು. ಕಪಟಿಯ ಸಂಚಿನಲ್ಲಿ ನೀವು ಸಿಲುಕಿದ್ದೀರಲ್ಲ, ಈಗ ನಿಮ್ಮ ಜೀವಕ್ಕೆ ಅಪಾಯ ಬಂದಿದೆ. ನಿಮ್ಮ ಜೀವಕ್ಕೆ ಅಪಾಯವಿದೆ ಎಂದು ನಮಗೆ ತಿಳಿದು ಬಂದಿತು. ವಾಚಾಳಿ ವಾನರ, ಇದರಲ್ಲಿ ಏನಿದೆ? ಸ್ವಾದಿಷ್ಟವಾದ ಪಾನಕ. ಇದನ್ನು ನನ್ನ ಪತ್ನಿ ಶಾಲು ಸಿಂಹರಾಜರಿಗೆ ಮಾಡಿ ಕಳುಹಿಸಿದ್ದಾಳೆ. ಅಂದರೆ ಇದು ನಿನ್ನ ಮನೆಯಿಂದ ಬಂದಿರುವುದು, ನಿನ್ನ ಪತ್ನಿಯೇ ಮಾಡಿರುವುದಲ್ಲವೇ? ನಮ್ಮ ವಿಚಾರವೇನೆಂದರೆ ಇದನ್ನು ಮೊದಲು ನೀನೇ ಕುಡಿಯಬೇಕು. ನಾನು ನಾನು ನಾನಾ? ವಾಚಾಳಿ ವಾನರ ನಾನು ನಾನು ಎಂದು ಹೇಳುತ್ತಾ ಹೋದ. ರಾಜನ ಎದುರು ಅವನ ಸಂಚು ಬಯಲಾಯಿತು. ವಾಚಾಳಿ ವಾನರ ಇದಕ್ಕೆಲ್ಲ ಹೆದರಿ ಅಲ್ಲಿಂದ ಪರಾರಿಯಾದ. ಸಿಂಹರಾಜನಿಗೆ ಏನೂ ತಿಳಿಯದಾಯಿತು. ಆಗ ಗುರುಗಳಾದ ಕರಡಿ ಎಲ್ಲ ಸತ್ಯವನ್ನು ಹೇಳಿತು. ಆಗ ಗುರುಗಳಾದ ಕರಡಿ ಹೇಳಿತು, ಯಾರು ಅಪರಿಚಿತರೋ ಅವರನ್ನು ನಂಬಬಾರದು ಎಂದು. ಕೇಳಿ ಪ್ರೇಕ್ಷಕರೇ, ಈ ಘಟನೆಯ ನಂತರ ವಾಚಾಳಿ ವಾನರನ ಮೇಲೆ ಸಿಂಹರಾಜನಿಗೆ ಶತ್ರುತ್ವ ಆರಂಭವಾಯಿತು. ಯಾವುದೇ ವಾನರನನ್ನು ನೋಡಿದರೂ ಸಿಂಹರಾಜ ಅದನ್ನು ಸಾಯಿಸುತ್ತಿತ್ತು.
ಆಹಾ,
ಈ ದಿನ ಇದಾಗಿತ್ತು ಈ ಮಚಲಿ ಪ್ರಸಾದನ ವಿನೂತನವಾದ ಬೊಂಬೆಯ ಆಟ. ಎಲ್ಲರಿಗೂ ಈ ಕತೆ ಇಷ್ಟವಾಯಿತು ಎಂದು ನಾನು ಭಾವಿಸುತ್ತೇನೆ. ಹೊಡಿರಿ ಚಪ್ಪಾಳೆ.
ಸರಿಯಾಗಿ ಹೇಳಿದ. ಮಛಲಿ ಪ್ರಸಾದನ ಕತೆ ತುಂಬಾ ಚೆನ್ನಾಗಿತ್ತು. ದೇಶ ವಿರೋಧಿ ಮತ್ತು ದೇಶಭಕ್ತನ ಸಂಘರ್ಷದ ಕಥೆಯಾಗಿತ್ತು. ದುಷ್ಟ ವಾಚಾಳಿ ತನ್ನ ಅಪವಿತ್ರವಾದ ಯೋಜನೆಯಲ್ಲಿ ಸಫಲವಾಗುವ ಮುನ್ನವೇ ನಾವು, ಅಂದರೆ ಆ ಗುರುಗಳಾದ ಕರಡಿಯವರು ಮಹಾರಾಜರಿಗೆ ಸರಿಯಾದ ಸಮಯದಲ್ಲಿ ಎಚ್ಚರಿಸಿದರು. ಇಲ್ಲದಿದ್ದರೆ ಈ ವಾಚಾಳಿ ಮಹಾರಾಜರನ್ನು ಕೊಂದು ತನ್ನ ಪುತ್ರನನ್ನೇ ರಾಜ ಮಾಡುತ್ತಿದ್ದನು.
ಅಂತೂ ಆಟ ಮುಗ್ದು ಒಳ್ಳೇದೇ ಆಯ್ತು. ನನ್ನ ಚಿಂತೆಗೂ ಕೊನೆ ಸಿಕ್ತು. ನಾನ್ ಯಾವ ಚಿಂತೆಯಲ್ಲಿದ್ದೆ ಅಂದ್ರೆ ನನ್ನನ್ ಯಾರಾದ್ರೂ ವಾಚಾಳಿ ಕೋತಿ ಅನ್ಕೋತಾರೆ ಅಂತ.
ಹೌದು.
ಏನಾಯ್ತು ಮಹಾರಾಣಿ?
ಮಹಾರಾಜರೇ, ನಮಗೆ ಎಲ್ಲ ತಿಳಿಯಿತು, ಎಲ್ಲವೂ ತಿಳಿಯಿತು.
ನಿಮಗೇನು ತಿಳಿಯಿತು?
ಈ ವಾಚಾಳಿ ವಾನರ ಯಾರೆಂದು ನಾನು ಆಗಿನಿಂದಲೂ ತಲೆಕೆಡಿಸಿಕೊಂಡು ಯೋಚಿಸುತ್ತಲೇ ಇದ್ದೆ. ಆದರೆ ನನಗೀಗ ತಿಳಿಯಿತು ಆ ವಾಚಾಳಿ ವಾನರ ಯಾರೆಂದು.
ಯಾರು?
ಪಂಡಿತ ರಾಮಕೃಷ್ಣರು.